ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ರೀ ಸರ್, ನಮಸ್ಕಾರ ಸರ್.
ಸರ್ ನಮಸ್ತೆ. ನಮಗೊಂದು ಮಾರುತಿ ಸುಜುಕಿ ರಿಟ್ಜು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಎಲ್ಲೋ ಬೋರ್ಡು L D I variant.
ಹಾಂ, ಎಲ್ ಡಿ ಐ ರೀ.
ಏನೈತ್ರಿ ಮಾಡಲು?
ಎರಡು ಸಾವಿರ ಹದಿನಾರು ರೀ ಸರ್.
ಎರಡು ಸಾವಿರದ ಹದಿನಾರು ಮಾಡಲ್ ಐತ್ರಿ?
ಹೌದು ರೀ.
ಓಕೆ, ತಾವು ಓನರ್ ಎಷ್ಟಿಗಿದ್ರಿ ಗಾಡಿಗೆ?
ಓನರ್ ತರ್ಡ್ ಓನರ್ಶಿಪ್ ರೀ.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ.
ಹಾಂ, ಗಾಡಿ ತೊಗೊಂಬರ್ ನಾಲ್ಕನೇ ಬರ್ರಿ.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗ್ ಏನು ನೋಡಿಲ್ಲ ನೋಡಿರಿ ಸರ್.
ಹೌದ್ರಾ?
ಹಾಂ.
ಮೀಟ್ರ್ ಚಲ್ತಿ ಐತಲ್ಲ ರೋಡ್ನಲ್ಲಿ?
ಹಾಂ, ಚಾಲೂ ಐತ್ರಿ ಸರ್.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ sir, front to back side stepney ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಇದೆ ರೀ?
Sir, ಫ್ರಂಟ ನೈಂಟಿ ಫೈವ್ ಪರ್ಸೆಂಟ್ ಅದ ರೀ.
ಹಾಂ ರೀ.
ಬ್ಯಾಕ್ ಸೈಡ ಒಂದು ಫಿಫ್ಟಿ ಫಾರ್ಟಿ ಫೈವ್ ಪರ್ಸೆಂಟ್ ರೀ.
ಓಕೆ ಸರ್, ಸ್ಟೆಪ್ನಿನೂ ಐತ್ರಿ?
ಹಾಂ sir, stepney jack.
Okay, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಐತ್ರಿ ಸರ್?
ಇಂಜಿನ್ ಕಂಡೀಷನ್ ಗುಡ್ ಅದ ರೀ.
ಓಕೆ, ಇಂಜನ್ ಬಂದುಬಿಟ್ಟು ಶೂಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಇಲ್ಲ, ಸೀಲ್ಡ್ ಇಂಜಿನ್ ಐತ್ರಿ.
ಹೌದ್ರಾ?
ಹಾಂ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು?
ಏನಿಲ್ಲ ರೀ, ಎಲ್ಲೋ ಬೋರ್ಡ್ ಅದಲ್ಲ, ಎಲ್ಲೋ ಬೋರ್ಡ್ ಅದಲ್ಲ ರೀ, ಜರಾ ಸ್ಕ್ರ್ಯಾಚಸ್ ಅದು ಬಂಪರ್ ಅದು ಏನಿಲ್ಲ ರೀ, ಎಲ್ಲ ನಾರ್ಮಲ್ ಅದ ರೀ.
ಹ್ಞೂ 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 ಓಕೆ, ನಿಮ್ಮ ಕೈಯಾಗ ಮಾತ್ರ ಸದ್ಯ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತಲ್ಲ ರೀ?
ಕ್ಲೀನ್ ಅದ ರೀ, ಗಾಡಿ ಕ್ಲೀನ್ ಅದ ರೀ.
ಓಕೆ ಸರ್. ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ? ತಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ರಿ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ, ಕಂಪ್ನಿದು ಏನು ಬಂದಿದೆ ಅಷ್ಟೇ ರೀ.
ಕಂಪ್ನಿ ಫಿಟೆಡು ಪವರ್ ಸ್ಟೇರಿಂಗ್ ಆಗಿರ್ಬೋದು, ಪವರ್ ವಿಂಡೋ ಅಂತೂ ಬರಲ್ಲ ಅನಿಸುತ್ತೆ ಅದಕ್ಕೆ.
ಹಾಂ, ಪವರ್ ವಿಂಡೋ ಇಲ್ಲ ರೀ ಸರ್, ಮ್ಯಾನ್ಯುವಲ ಎ ಸಿ ಬರುತ್ತೆ.
ಓಕೆ, ಮ್ಯಾನ್ಯುವಲ್ ಐತ್ರಿ. ಓಕೆ, ಎ ಸಿ ವರ್ಕಲ್ಲಿ ಇರುವಂಥದ್ದು?
ಹಾಂ ಸರ್.
ಸಿಸ್ಟಮ್ ಸರಿ, ಮ್ಯೂಸಿಕ್ ಸಿಸ್ಟಮು?
ಹಾಂ sir, L C D touch screen ಅದ ರೀ.
ಓಕೆ, ಸೀಟ್ ಕವರ್ ಆಗಿರ್ಬೋದು, ಕೆಳಗಡೆ ಮ್ಯಾಟು ಮತ್ತು ಲೈಟ್ ಸೆಟ್ಟಿಂಗಲ್ಲಿ ಎಲ್ ಇ ಡಿ ಲೈಟ್ ಈ ಥರ ಏನು ರೀ?
ಇಲ್ಲ, ಫ್ಲ ಸೀಟ್ ಕವರ್ ಮ್ಯಾಟ್ ಗೀಟ್ ಎಲ್ಲ ಕ್ಲೀನ್ ಅದ ರೀ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಇವಾಗ ಒಂದು ತಿಂಗಳು ಐತ್ರಿ ಕಟ್ಟಿ.
ಹಾಂ.
ಇನ್ಸೂರೆನ್ಸ್ ಎಫ್ ಸಿ ಎಲ್ಲ ಅಷ್ಟು ಫ್ರೆಶ್ ಅವ ರೀ, ಒಂದು ತಿಂಗಳು ಐತ್ರಿ ಕಟ್ಟಿ. ಇನ್ನು ಹನ್ನೊಂದು ತಿಂಗಳು ರನ್ನಿಂಗ್ ಅವ ರೀ.
ಎರಡು ಕೂಡ ಓಕೆ, ಎರಡು ಕೂಡ ಫ್ರೆಶ್ ಆಗಿ ಕಟ್ಟಿದ್ರೆ ಗಾಡಿ ತೊಗೊಂಡ್ರೆ ಹನ್ನೊಂದು ತಿಂಗಳ ತನಕ ಸಿಗ್ತೈತೆ ರೀ ಎರಡು ಕೂಡ?
ಹನ್ನೊಂದು ತಿಂಗಳು, ಹಾಂ, ಹನ್ನೊಂದು ತಿಂಗಳು ತನಕ ಎಲ್ಲ ರೀ, ಟ್ಯಾಕ್ಸ್ ಬಂತು ಎಲ್ಲ ಬಂತು.
ಹಾಂ, ಓಕೆ. ಏನು ಬ ಪ್ಯಾನಿಕ್ ಬಟನ್ ಹಾಕ್ಸಿದ್ರಾ?
ಪ್ಯಾನಿಕ್ ಬಟನ್ ಹಾಕಿದದ ರೀ. ಹಾಂ ಸರ್.
ಓಕೆ ಸರ್, ಏನು ಬರ್ತೈತೆ ತಮ್ಮ ಕೈಯಲ್ಲೆಲ್ಲ ಮೈಲೇಜು?
Mileage sir twenty two twenty three ತನಕ ಬರುತ್ತೆ ರೀ.
ಓಕೆ, ಇಪ್ಪತ್ತೆರಡರ ಮೇಲ್ಪಟ್ಟನೆ ಬರುತ್ತೆ ಅಂತ ಹೇಳ್ಬೋದು.
ಹಾಂ ಸರ್.
ಓಕೆ, ನೀವು ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಆರಾಮ್ಸೆ ಸರ್. ಏನು ಸಣ್ಣ ಪುಟ್ಟ ಅಂತಂದರೆ ಒಂದು ಜರ ಬ್ಯಾಲೆನ್ಸಿಂಗ್ ಮಾಡ್ಕೋಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಜರ ಚುಟ್ನಿ ಸಣ್ಣ ಪುಟ್ಟ ಕೆಲಸ ಅದಾವೆ.
ಓಕೆ, ಎಲ್ಲ ಬೋರ್ಡ್ ಅಂತಂದರೆ ಅದು ಇದ್ದಿದ್ದೇ ಕೆಲಸ.
ಹ್ಞೂ, ಗಾಡಿ ತೊಗೊಂಡ್ಮೇಲೆ ಅಂದ್ಮ್ಯಾಕೆ ಒಂದು ಏಳು ಎಂಟು ಸಾವಿರ ರೂಪಾಯಿ, ಐದಾರು ಸಾವಿರ ರೂಪಾಯಿ ಖರ್ಚು ಇರುತ್ತೆ ಸರ್.
ಹ್ಞೂ ಹ್ಞೂ ಅವ್ರ ಕೈಯಾಗ ಅಗದಿ ನೀಟ್ನೆಸ್ ಆಗಿ ಬೇಕು, ಪರ್ಫೆಕ್ಟಾಗಿ ಆಗಬೇಕಂದ್ರೆ, ಗಾಡಿ ಇರಬೇಕಂದ್ರೆ ಆ ಥರ ಮಾಡಿಸ್ಬೇಕಾಗುತ್ತೆ.
ಹಾಂ.
ಅದು ದೊಡ್ಡ ಮೇಜರಾಗಿ ನಿಮ್ಮ ಕೈಯಲ್ಲಿ ಕೆಲಸ ಇರುವಂಥದ್ದಲ್ಲ.
ಹಾಂ.
ಆಕ್ಸಿಡೆಂಟ್ ಕೂಡ ಆಗಿಲ್ಲ ಮೇಜರಾಗಿ, ಹೌದಲ್ಲ?
ಏನಿಲ್ಲ ರೀ ಸರ್.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಟೂ ಫಾರ್ಟಿ ಹೇಳ್ತಾ ಇದ್ದೀನಿ ರೀ.
ಹಾಂ ರೀ.
ನಿಮ್ಮ ಕಡೆಯಿಂದ ಬಂದರೆ ಏನಾರಾದರೂ ಹೆಚ್ಚು ಕಮ್ಮಿ ಮಾಡೋಣ ರೀ.
ಓಕೆ, ಏನಂದ್ರಿ ಮಾಡಲು?
ಎರಡು ಸಾವಿರ ಹದಿನಾರು ಸರ್.
ಹದಿನಾರು?
ಹಾಂ.
ಓಕೆ, ಹದಿನಾರು ಮಾಡಲು ತಾವು ತರ್ಡ್ ಓನರು, ಗಾಡಿ ತೊಗೊಳೋರು ಫೋರ್ತ್ ಓನರ್ ಆಗ್ತಾರೆ.
ಹಾಂ ಸರ್.
ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರಾ?
ಎರಡು ಲಕ್ಷ ನಲ್ವತ್ತು ರೀ.
ಓಕೆ, ನಮ್ಮ ಕಡೆಯಿಂದ ಒಂದರಿಗೆ ನೆಗೆಶಿಬಲ್ ಏನು ಮಾಡ್ಕೊಡ್ತೀರಾ ಇದರಲ್ಲಿ?
ಸರ್, ಒಂದು ಹತ್ತು ಸಾವಿರ ಕಮ್ಮಿ ಮಾಡೋಣ.
ಎರಡು ಮೂವತ್ತಕ್ಕೆಲ್ಲ ಕೊಡ್ತೀರಾ?
ಎರಡು ಮೂವತ್ತರ ತನಕ ರೀ.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಸರ್, ಬಂದು ಗಾಡಿ ನೋಡಿದ್ರಂದ್ರೆ ಏನೋ ಏನಾದರೂ ಬೈಟಕಿ ಮಾಡೋಣ ಸರ್.
ಹ್ಞೂ ಒಟ್ಟು ಆಚೆ ಈಚೆ ಮಾಡಿ ಸರ್ ಸರ್ ಕೊಡ್ತೀರಾ?
ಹಾಂ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಇದು ಸರ್ ಶಾಬಾದ್ ರೀ, ಗುಲ್ಬರ್ಗ ಡಿಸ್ಟಿಕ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
ಹಾಂ, Okay sir, okay.
Thank you sir.
Thank you sir, welcome.